ನಮಸ್ಕಾರ, ಸುದ್ದಿ ಮೃದಂಗ ರೌಂಡ್ ಅಪ್ಗೆ ಸ್ವಾಗತ. ನಾನು doctor H S Sudhindra Kumar. ಇನ್ನು ಕೆಲವೇ ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಬರ್ತಾ ಇದೆ. ಲೋಕಸಭಾ ಚುನಾವಣೆ ಅಂದಾಕ್ಷಣ ಬೆಂಗಳೂರು ನಗರದಲ್ಲಿರ್ತಕ್ಕಂಥ ಅನೇಕ ಕ್ಷೇತ್ರಗಳನ್ನು ಹೈ ಪ್ರೊಫೈಲ್ ಕ್ಷೇತ್ರ ಅಂತ ಗುರುತಿಸ್ತಾ ಇದ್ದಾರೆ. ಅದು ಹೈ ಪ್ರೊಫೈಲ್ ಕ್ಷೇತ್ರ ಒಂದು ಕಡೆ ಆದರೆ, ಆ ಪಕ್ಷಗಳಲ್ಲಿ ಇರ್ತಕ್ಕಂತಹ ಹೈ ಪ್ರೊಫೈಲ್ ಜನ ಏನಿದ್ದಾರೆ, ಆ ಹೈ ಪ್ರೊಫೈಲ್ ಜನಗಳು ಒಂದು ರೀತಿ ಒಳಗೆ ಲೋ ಪ್ರೊಫೈಲ್ ರೀತಿ ವರ್ತಿಸ್ತಾ ಇದ್ದಾರಾ ಅಂತ. ಯಾಕೆ ಅಂತ ಹೇಳಿದ್ರೆ, ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರ ಅತ್ಯಂತ ಪ್ರತಿಷ್ಠಿತ ಕ್ಷೇತ್ರಗಳಲ್ಲಿ ಒಂದು. ಆರು ಬಾರಿ ಚುನಾಯಿತರಾದಂಥವರು ಅನಂತಕುಮಾರ್ ಅವರು. ಅನಂತಕುಮಾರ್ ಅವರು ಭಾರತೀಯ ಜನತಾ ಪಕ್ಷದಿಂದ ಆರು ಬಾರಿ ಆಯ್ಕೆಯಾಗಿ ಕೇಂದ್ರ ಸಚಿವರಾಗಿ ತಮ್ಮದೇ ಆಗಿರ್ತಕ್ಕಂತಹ ವಿಶೇಷ ವಿಶಿಷ್ಟವಾಗಿರ್ತಕ್ಕಂತಹ ಕೊಡುಗೆಯನ್ನು ಈ ರಾಜ್ಯಕ್ಕೆ, ರಾಷ್ಟ್ರಕ್ಕೆ ಕೊಟ್ಟಂತಹ ಮಹಾನ್ ನೇತಾರರು. ಅವರು ಇವತ್ತಿಲ್ಲ. ಆದರೆ ಮುಂದಿನ ಅಭ್ಯರ್ಥಿ ಯಾರು ಅಂತ ಚರ್ಚೆಗೆ ಬಂದಾಗ ತಕ್ಷಣವೇ ಬರ್ತಾ ಇರ್ತಕ್ಕಂಥದ್ದು ಅವರ ಶ್ರೀಮತಿ ತೇಜಸ್ವಿನಿ ಅನಂತಕುಮಾರ್. ಆದರೆ ತೇಜಸ್ವಿನಿ ಅನಂತಕುಮಾರ್ ಅವರಿಗೆ ಬಹುತೇಕರು ವಿರೋಧಿಸ್ತಾ ಇಲ್ಲ. ಆದರೆ ವಿರೋಧಿಸ್ತಿರ್ತಕ್ಕಂಥ ಏಕೈಕ ವ್ಯಕ್ತಿ ಅಂತ ಹೇಳಿದ್ರೆ R ASHOK. ಏನು ವಿಧಾನಸಭೆಯ ಸದಸ್ಯರಾಗುವ ಮುನ್ನ ಅನಂತಕುಮಾರ್ ಅವರ ಗರಡಿಯಲ್ಲಿ ಪಳಗದಂಥವರು ಈ ಆರ್ ಅಶೋಕ್ರವರು. ಅನಂತಕುಮಾರ್ ಅವರ ಕಟ್ಟೆ ಶಿಷ್ಯರಾಗಿ ಬೆಂಗಳೂರು ನಗರದಲ್ಲಿ ತಮ್ಮದೇ ಆಗಿರ್ತಕ್ಕಂತಹ ಹಿಡಿತವನ್ನು ಸಾಧಿಸೋದಕ್ಕೆ ಅನಂತಕುಮಾರ್ ಅವರ ಕೊಡುಗೆ ಸಾಕಷ್ಟು ಪ್ರಮಾಣದಲ್ಲಿದೆ. ಅಂತಹ ಅಶೋಕ್ರವರು ಉತ್ತರಹಳ್ಳಿ ವಿಧಾನಸಭಾ ಕ್ಷೇತ್ರ ಏಷ್ಯಾ ಖಂಡದಲ್ಲಿಯೇ ಅತ್ಯಂತ ಬಹುದೊಡ್ಡ ವಿಧಾನಸಭಾ ಕ್ಷೇತ್ರದಿಂದ ಆಯ್ಕೆಯಾದಂಥವರು ಆರ್ ಅಶೋಕ್ರವರು. ಅದಕ್ಕೆ ಅನಂತಕುಮಾರ್ ಅವರ ಕೊಡುಗೆಯನ್ನು ಅಶೋಕ್ರವರು ಮರೆಯಾಗಿಲ್ಲ. ಆದರೆ ಅಶೋಕ್ರವರು ಒಕ್ಕಲಿಗ ನಾಯಕರಾಗಿ ದಿನದಿಂದ ದಿನಕ್ಕೆ ದಿನದಿಂದ ದಿನಕ್ಕೆ ಪ್ರವರ್ಧಮಾನಕ್ಕೆ ಬರುವ ಆರಂಭವನ್ನು ಮಾಡಿದಾಗ, ಪ್ರವರ್ಧಮಾನಕ್ಕೆ ಬಂದ ಆದ ಮೇಲೆ ಈಗ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರವನ್ನು ಒಕ್ಕಲಿಗರಿಗೆ ಬಿಟ್ಟುಕೊಡಬೇಕು, ತೇಜಸ್ವಿನಿ ಅನಂತಕುಮಾರ್ ಅವರಿಗೆ ಟಿಕೆಟ್ ಕೊಡಬಾರದು ಅಂಥೇಳಿ ಒಳಗೊಳಗೆ ರಾಜಕೀಯ ಮಾಡಲಿಕ್ಕೆ ಆರಂಭ ಮಾಡಿದ್ದಾರೆ. ಅಶೋಕ್ರವರೇ, ಒಮ್ಮೆ ನೀವು ತಮ್ಮಕ್ಕೆ ತಮಗೆ ತಿಳಿದ ಹಾಗೆ ಒಮ್ಮೆ ಆತ್ಮಾವಲೋಕನವನ್ನು ಮಾಡಿಕೊಳ್ಳಿ, ಒಮ್ಮೆ ಸಿಂಹಾವಲೋಕನವನ್ನು ಮಾಡಿಕೊಳ್ಳಿ. ಏನು ರಾಜಕೀಯ ಪ್ರವೇಶವನ್ನು ಮಾಡಬೇಕಾದ್ರೆ ತಾವು ತಮಗೆ ಅನುಕೂಲ ಮಾಡಿಕೊಟ್ಟಂತಹ ವ್ಯಕ್ತಿ ಯಾರು? ಆ ವ್ಯಕ್ತಿ ಅಷ್ಟೇ ಅಲ್ಲ, ನಿಮಗೆ ಶಕ್ತಿ ಕೊಟ್ಟಂಥವ್ರು ಯಾರು? ಆ ವ್ಯಕ್ತಿ, ಆ ಶಕ್ತಿ ಅನಂತಕುಮಾರ್. ಇವತ್ತು ಅನಂತಕುಮಾರ್ ಅವರ ಶ್ರೀಮತಿಯವರಿಗೆ ಬೆಂಗಳೂರು ದಕ್ಷಿಣ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಯಾಗೋದಕ್ಕೆ ಅವಕಾಶವನ್ನು ಕೊಡಬಾರದು ಅಂತೇಳಿ ನೀವು ಮುಂಚೂಣಿಯ ನಾಯಕತ್ವವನ್ನು ವಹಿಸ್ಕೋತಾ ಇದ್ದೀರಿ ಅಂತಂದರೆ ಇದು ಒಂದು ರೀತಿಯಲ್ಲಿ ರಾಜಕೀಯದ ನಾಚಿಕೆಗೇಡಿನ ಸಂಗತಿ ಅಂತ ಹೇಳಬೇಕಾಗತ್ತೆ. ಅವರ ಗರಡಿಯಲ್ಲಿಯೇ ಪಳಗಿ ಅವರ ಒಂದಷ್ಟು ಕೊಟ್ಟಂತಹ ಆಶೀರ್ವಾದದ ಬೇರೆ ಬೇರೆ ಮಾತುಗಳನ್ನ ಆಡ್ಲಿಕ್ಕೆ ನನಗೆ ಇಷ್ಟ ಆಗ್ತಿಲ್ಲ. ಆದರೆ ಆಶೀರ್ವಾದವನ್ನು ಪಡೆದುಕೊಂಡಂತಹ ನೀವು ಇವತ್ತು ರಾಜ್ಯದ ಉಪಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ನಡೆಸುವಷ್ಟರ ಮಟ್ಟಿಗೆ ಬೆಳೆದು ನಿಂತಿದ್ದೀರಿ. ಬೆಳೆದು ನಿಂತ ಮೇಲೆ ನೀವೊಬ್ಬ ಪ್ರಭಾವಿ ಒಕ್ಕಲಿಗ ನಾಯಕ ಅಂತ ಆದಮೇಲೆ ಈಗ ಅನಂತಕುಮಾರ್ ಅವರನ್ನ ಋಣ ತೀರಿಸುವಂತಹ ಕೆಲಸ ಸಿಗ್ತಾ ಇದೆ. ಅವರ ಶ್ರೀಮತಿಯವರಿಗೆ ಟಿಕೆಟನ್ನು ಕೊಡಿಸಿ ಅವರ ಪರವಾಗಿ ಪ್ರಚಾರವನ್ನು ಮಾಡಿ ಅವರನ್ನು ಆಯ್ಕೆ ಮಾಡಿ ನವದೆಹಲಿಯ ಗದ್ದುಗೆಗೆ ಕಳಿಸ್ಕೊಡ್ಬೇಕಾಗಿರ್ತಕ್ಕಂಥ ಹೊಣೆಗಾರಿಕೆ ನಿಮ್ಮದು. ಆದರೆ ಋಣ ತೀರಿಸುವ ಪ್ರಶ್ನೆ ಒಂದು ಕಡೆಗೆ ಇರಲಿ, ಆ ಋಣದ ಮಾತು ಪಕ್ಕಕ್ಕೆ ಇಟ್ಟು ಜಾತಿ ಅಭಿಮಾನದಿಂದ ಒಕ್ಕಲಿಗರಿಗೆ ಆ ಟಿಕೆಟನ್ನು ಕೊಡಬೇಕು ಅಂಥೇಳಿ ತೇಜಸ್ವಿನಿಯವರಿಗೆ ತಪ್ಪಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದೀರಲ್ಲ, ಅದು ಎಷ್ಟರ ಮಟ್ಟಿಗೆ ಸರಿಯೋ ಗೊತ್ತಿಲ್ಲ.
ಇನ್ನೊಂದು ಕಡೆಗೆ ಅದೇ ರೀತಿ ನೀವು ಬೆಂಗಳೂರು ನಗರದೊಳಗೆ ಪ್ರಭಾವಿ ಒಕ್ಕಲಿಗ ಏಕೈಕ ನಾಯಕ, ಏಕಮೇವಾದ್ವಿತೀಯ ನಾಯಕ ಅಂತ ಅನ್ನಿಸ್ಕೊಳ್ಬೇಕು ಅಂಥೇಳಿ ಬೆಂಗಳೂರು ಉತ್ತರಕ್ಕೂ ಕೈ ಹಾಕ್ತಾ ಇದ್ದೀರಿ. ಹಾಲಿ ಸಂಸದರು ಕೇಂದ್ರ ಸಚಿವರಾಗಿರ್ತಕ್ಕಂಥ ಡಿ ವಿ ಸದಾನಂದ ಗೌಡರಿಗೆ ಕೊಕ್ಕು ಕೊಡುವಂತಹ ಕೆಲಸವನ್ನು ಮಾಡಲಿಕ್ಕೆ ಹೊರಟಿದ್ದೀರಿ. ಅವರ ಬದಲಿಗೆ ಮತ್ತೊಬ್ಬ ಸ್ಥಳೀಯ ಒಕ್ಕಲಿಗ ನಾಯಕರನ್ನು ಬೆಂಗಳೂರು ಉತ್ತರಕ್ಕೆ ಕೊಡುವುದರ ಮೂಲಕವಾಗಿ ನೀವು ಒಕ್ಕಲಿಗರು ಅನ್ನುವಂತಹ ಉತ್ತರ ಕೊಡುವ ಪ್ರಯತ್ನಕ್ಕೆ ಕೈ ಹಾಕ್ತಾ ಇದ್ದೀರಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಹೊಂದಿತು? ನೀವು ಚುನಾವಣೆಯಲ್ಲಿ ಗೆಲ್ಲಬೇಕು ಅನ್ನುವಂತಹ ನಿರ್ಧಾರಗಳು ಬೇರೆ. ಸದಾನಂದ ಗೌಡರಿಗೆ ಕೊಡಬಾರದು, ಅವರು ಮಂಗಳೂರಿನ ಗೌಡರು, ಬೆಂಗಳೂರಿನ ಗೌಡರಿಗೆ ಕೊಡಿ, ಚಂದ್ರಶೇಖರ್ಗೆ ಕೊಡಿ, ಮತ್ತೊಬ್ಬರಿಗೆ ಕೊಡಿ ಎನ್ನುವಂತಹ ರಾಜಕೀಯವನ್ನು ನೀವು ಮಾಡ್ತಾ ಇರಬಹುದು. ಅದು ಒಂದು ಕಡೆಗೆ. ಹಾಲಿ ಬೆಂಗಳೂರು ದಕ್ಷಿಣವನ್ನು ತೇಜಸ್ವಿನಿ ಅನಂತಕುಮಾರ್ ಅವರಿಗೆ ಯಾಕೆ ಕೊಡಬಾರದು ಅನ್ನುವಂಥ ಉತ್ತರವನ್ನು ನೇರವಾಗಿ ಕೊಳ್ಳುವ ತಾಕತ್ತು ನಿಮಗಿದೆಯಾ? ಅಶೋಕ್ರವರೇ, ನಿಮಗೆ ನಿಜಕ್ಕೂ ಏನಾದರೂ ಋಣದ ಪ್ರಶ್ನೆ ಇದ್ದರೆ, ರಾಜಕೀಯದ ನಿಮ್ಮ ಅಸ್ತಿತ್ವದ ಪ್ರಶ್ನೆ ಇದ್ದರೆ, ಅಥವಾ ಅಲ್ಲಿ ಇರುವಂತಹ ಮೂಲ ಅನೇಕರ ಅನುಮಾನಗಳಿಗೆ ತೆರೆ ಎಳೆಯಬೇಕು ಅಂತಿದ್ರೆ ತೇಜಸ್ವಿನಿ ಅನಂತಕುಮಾರ್ ಅವರಿಗೆ ಟಿಕೆಟ್ ಕೊಡಿ ಅಂತೇಳಿ ಜಗ್ಗ ಜಾಹೀರವಾಗಿ ನೀವು ಹೇಳಬೇಕು. ಅವರ ಪರವಾಗಿ ನಿಂತು ಪ್ರಚಾರವನ್ನು ಮಾಡಿ ಗೆಲ್ಲಿಸಬೇಕು. ಇಲ್ಲದೆ ಹೋದರೆ ಜಾತ್ಯತೀತ ಪಕ್ಷಗಳಿಗೆ ನೀವೊಬ್ಬ ಒಂದೇ ಒಂದು ಪಕ್ಷಕ್ಕೆ ಅಥವಾ ಒಂದು ಶಕ್ತಿಗೆ ಅಥವಾ ಒಂದು ಜಾತಿಗೆ ಸೀಮಿತವಾಗಬೇಕು, ಮತ್ತೊಬ್ಬ ಒಕ್ಕಲಿಗ ನಾಯಕರು ಬೆಳೀಬಾರ್ದು ಅಂತ ಆಲೋಚನೆಯನ್ನು ಇಟ್ಟುಕೊಂಡು ನೀವೇನಾದರೂ ಈ ರೀತಿ ರಾಜಕೀಯವನ್ನು ಮಾಡ್ತಾಯಿದ್ರೆ ನಿಜಕ್ಕೂ ಇದು ಸರಿಯಲ್ಲ. ಜನರು ನಿಮಗೆ ಉತ್ತರವನ್ನು ಕೊಡ್ತಾರೆ ಮುಂದಿನ ದಿನಗಳಲ್ಲಿ. ಅದು ಆಗಬಾರದು ಅಂತ ಹೇಳಿದ್ರೆ R ASHOK ರವರೇ, ತೇಜಸ್ವಿನಿಯವರ ಪರವಾಗಿ ನಿಂತು ನೀವು ಪ್ರಚಾರವನ್ನು ಮಾಡುವುದರ ಜೊತೆ ಜೊತೆಗೆ ಅನಂತ್ ಕುಮಾರ್ವನ ಋಣವನ್ನು ತೀರಿಸುವ ಪ್ರಯತ್ನವನ್ನು ಮಾಡಿ ರಾಜಕೀಯದ ದ್ವಂದ್ವ ನಿಲುವನ್ನು ಇವತ್ತೇ ಮುಗಿಸಿ. ನಮಸ್ಕಾರ.